Taarak Mehta ka Ooltah Chashmah.
ಸುಸ್ತಾಗಿದೆ, ತುಂಬಾ ಮೇಲ್ ಬಂದ್ಬಿಟ್ಟೆ ಅನ್ಸುತ್ತೆ.
ಹೀಗೆ ಮಾಡಿದ್ರೆ ಖಂಡಿತ ಆಗೋದಿಲ್ಲ. Jethalal, ನೀನು ಲೀಡ್ ಮಾಡು. ನೀನು ಎಲ್ಲ ಕೆಲಸದಲ್ಲೂ ಮೂಗು ತೋರಿಸ್ತೀಯಲ್ಲ, ಮತ್ತೆ ನೀನು ಮಾಡು ಹೋಗು.
ಆಯ್ತು ಆಯ್ತು, ನಾನೇ ಹೋಗ್ತೀನಿ. ತಳ್ರಪ್ಪ.
ಅಯ್ಯೋ Jethalal, ಹತ್ತಯ್ಯ.
ನನ್ ತೊಡೆ ಅಡ್ಡ ಬರ್ತಾ ಇದೆ, ಕಾಲೆತ್ತಕ್ಕಾಗ್ತಿಲ್ಲ.
Yes, come on Goli, come on.
ಸರಿ, ಇವಾಗ ನೀವು ಬನ್ನಿ.
East or West,
Tappu Sena best.
Come on Tappu Sena, ಮುನ್ನುಗ್ಗಿ ಮುನ್ನುಗ್ಗಿ. ಈ ಟಾಸ್ಕ್ ಅಲ್ಲಿ ಹೇಗಾದ್ರೂ ಮಾಡಿ ನಾವೇ ಗೆಲ್ಬೇಕು, ಇಲ್ಲಾಂದ್ರೆ ಈ Tappu ಸೇನಾ ಇದೆಯಲ್ಲ.
ಓಯ್ ಬೀಡೆ ಅಣ್ಣ, ಏನಾಯ್ತು? ಯಾಕೆ ನಿಲ್ಸ್ಬಿಟ್ಟೆ?
ಅಯ್ಯೋ ಜೇನು ಹುಳ! ಅಯ್ಯೋ ಎಷ್ಟೊಂದು ಜೇನು ಹುಳುಗಳು ಕಚ್ಚುತ್ತಾ ಇವೆ. ಅಯ್ಯೋ ಕಾಪಾಡಿ!
ಅಯ್ಯೋ
ಓಡಿ ಓಡಿ ಓಡಿ.
ಅಯ್ಯೋ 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 ಅಯ್ಯೋ.
ಅಯ್ಯಯ್ಯೋ, ನಾನು ಜೇನು ಹುಳುಗಳನ್ನೆಲ್ಲ ಯಾಮಾರಿಸಿಬಿಟ್ಟೆ. ಅಯ್ಯೋ, ಇಲ್ಲೇ ಬರ್ಲಿಕ್ಕುಂಟು, ಓಡು.
ಆ ಅಯ್ಯೋ,
ಅಯ್ಯಯ್ಯ,
ಬೇಗ ಹೋಗಿ ನನ್ನ ಛತ್ರಿ ತಗೋತೀನಿ, ಭೂಮಿನ ತಿರುಗಿಸ್ಬಿಡ್ತೀನಿ. ಅಯ್ಯೋ, ಇವುಗಳೇ ನನ್ನನ್ನು ತಿರುಗಿಸ್ಬಿಡ್ತು.
ಅಯ್ಯೋ ದೇವ್ರೇ, ಯಾಕಾದ್ರೂ ಕಾಪಾಡಿ ಜೇನುಹುಳುಗಳಿಂದ ನನ್ನನ್ನ. ಶಬ್ಬಾಷ್ tappu ಸೇನಾ, ಶಬ್ಬಾಷ್. ಈ ರೌಂಡು ಕೂಡ tappu ಸೇನಾನೇ ಗೆದ್ದಿದ್ದು.
ಈ ನಮ್ಮ ಅಪ್ಪಾಜಿ ಯಾಕೆ ನಮ್ಗೆ ಹಿಂಗ್ ಬ್ಯಾಂಡ್ ಬಜಾಯಿಸ್ತಾರೋ ಗೊತ್ತಾಗ್ತಿಲ್ಲ.
ಇದನ್ನ ಒಂದ್ಸಾರಿಗೆ ಒಂದೇ ಟೀಮ್ ಮಾಡಕ್ಕಾಗೋದು. ಕಮ್ಮಿ ಸಮಯನ ಯಾರು ತಗೋತಾರೋ ಆ ಟೀಮೇ ಗೆಲ್ಲೋದು.
ಅಯ್ಯೋ ದೇವ್ರೇ,
ಜೋರಾಗಿತ್ತು ಹೈಷ. ಗೋಲಿ ಹತ್ತು ಮೇಲೆ. ಅಯ್ಯೋ ಗೋಲಿ, ಏನ್ ಮಾಡ್ತಿದ್ಯಾ?
ಅಯ್ಯೋಯ್ಯೋ, ಹುಷಾರಾಗಿ ಹುಷಾರಾಗಿ ಹುಷಾರು.
ಗೋಲಿ, ಇದೇನ್ ಮಾಡ್ತಿದ್ಯಾ? ನಿಧಾನಕ್ ಬಾ. ನಡಿಗೋಗಿ, ನಾವು ಹೋಗೋಣ.
ಅಯ್ಯೋ Tappu.
ಅಯ್ಯೋ ಹೆದರ್ಕೋಬೇಡ ಗೋಲಿ, ಜಂಪ್ ಜಂಪ್.
ಆ
Tappu ಸೇನ್ ಅವರು ಫಿನಿಶ್ ಮಾಡಿದ್ದು ಏಳು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ. ತುಂಬಾ ಚೆನ್ನಾಗಿ ಆಡಿದ್ರಿ ಮಕ್ಕಳೇ.
ಈ ಸಾರಿ ಡೆಫಿನೆಟ್ ಆಗಿ ನಾವೇ ಗೆಲ್ಲೋದು. ನಾವೆಲ್ಲರೂ ಹೈಟ್ ಇದ್ದೇವಲ್ಲ ಅದಕ್ಕೆ.
ಈ ಅಯ್ಯಾರ್ ಮೊದಲನೇ ಸತಿ ಸರಿಯಾಗಿ ಹೇಳ್ತಿದ್ದಾನೆ. ನನ್ನ ಮಾತಿನರ್ಥ ಈ ಟಾಕ್ಸ್ ಅಲ್ಲಿ ಸರಿಯಾಗಿ ಹೇಳಿದಾನೆ ಅಂತ. ಬನ್ನಿ ಬನ್ನಿ, ಈಗ ನಾವು ಮಾಡ್ಬೇಕು.
ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಯ್ಯ, ನೀರಿನಲ್ಲಿ ಮೊಸಳೆಗಳಿವೆ.
ಅಯ್ಯೋ ಇರು ಇರು Jethalal, ನಾನ್ ಸಹಾಯ ಮಾಡ್ತೀನಿ. ಓ ಎಣ್ಣಂದ್ರ, ನಡೀರಿ ಬೇಗ, ಈ ರೇಸ್ ನಾನು ಗೆಲ್ಲೇಬೇಕು. ಅಯ್ಯರಣ ನಡಿ ನಡಿ, ಬೇಗ ಹೋಗು ಬೇಗ ಹೋಗು. ಓಯ್ ಓ ಓ ಓ
Jethalal.
ಮೊಸಳೆ.
ಅಯ್ಯೋ ಅಣ್ಣ, ಯಾಕೆ ಹಿಂಗ್ ಕಿರ್ಚ್ಕೋತಾ ಇದ್ಯಾ? ಬಾ ಮೊದ್ಲು ಮುಂದಕ್ಕೆ ಹೋಗೋಣ.
ಆದ್ರೂ ಅಲ್ಲಿ
ಅಯ್ಯೋ ಪೋಪಟ್ಲಾಲ್, ನೀನ್ ಏನೇನೋ ಮಾತಾಡ್ಬೇಡ, ನಾವಿದನ್ನ ಮಾಡ್ಲೇಬೇಕು. ಮುಂದೆ ಬಾರೋ ನೀನು.
ಮೊಸಳೆ ಇದೆ.
ಅಯ್ಯೋ ಮೊಸಳೆ.
ಕಾಪಾಡಿ ಅಪ್ಪಾಜಿ, ಕಾಪಾಡಿ. ಓಯ್
ಅಯ್ಯೋ ಅಪ್ಪಾಜಿ, ನೀನ್ ನಗ್ತಾ ಇದೆಯಲ್ಲ, ನಾವೆಲ್ಲ ಇಲ್ಲಿ ಕಷ್ಟದಲ್ಲಿದ್ರೆ ಎಲ್ಲ ಸೇರ್ಕೊಂಡಲ್ಲಿ ನಗ್ತಾ ಇದ್ದಾರೆ ನೋಡು.
ಮತ್ತೆ ಈ ಕಾಂಪಿಟೇಷನ್ Tappu ಸೇನೆ ಗೆದ್ಬಿಟ್ರು.
ಯೇ!
ಅಯ್ಯೋ, ಈ ಮೊಸಳೆ ಇಲ್ಲಿಗೂ ಬಂತ?
ಅಪ್ಪ, ಇದು ನಿಜವಾದ ಮೊಸಳೆ ಅಲ್ಲ, ಇದು ಆಟ ಸಾಮಾನು. ಇಲ್ಲಿ ನೋಡಿ.
ಅಪ್ಪಾಜಿ ಪ್ಲೀಸ್ ನಮಗ್ ಹೇಳಿ, ನೀವು ನಮ್ ಜೊತೆ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ಅಂತ.
ಹೌದು
ಓ
ಹಾ ಹೇಳಿ ಅಪ್ಪಾಜಿ.
ಅಪ್ಪಾಜಿ, ಯಾತಕ್ಕೆ?
ಹ್ಮ್, ಯಾಕೆ ಗೊತ್ತಾ? ಯಾವಾಗ್ಲೂ ಈ ಮಕ್ಕಳು ಸೊಸೈಟಿನಲ್ಲಿ ಆಡ್ಬೇಕಾದ್ರೆ ಎಲ್ಲರಿಗಿಂತ ತೊಂದ್ರೆ ನಿಮಗ್ ಮಾತ್ರ ಆಗುತ್ತೆ. ಯಾಕೆ ಆಟ ಆಡ್ತಿದ್ದೀರಾ? ಆಟ ಆಡೋದ್ರಿಂದ ಏನ್ ಪ್ರಯೋಜನ ಅಂತೀರಾ? ಅರೆ ಸ್ವಲ್ಪ ಈ ಮಕ್ಕಳನ್ನ ನೋಡಿ, ಎಷ್ಟು ಫಿಟ್ ಆಗಿದ್ದಾರೆ ಎಲ್ರು. ಮತ್ತೆಲ್ರೂ ಟೀಮ್ ಸ್ಪಿರಿಟ್ ಇಂದ ಆಟ ಆಡ್ತಾರೆ, ಅದರಿಂದ ಟೀಮು ಗೆದ್ದೆ ಗೆಲ್ಲುತ್ತೆ. ಆದ್ರೆ ನೀವೆಲ್ಲ ಅದನ್ನ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದೀರಾ.
ಆಯ್ತು ಅಪ್ಪಾಜಿ, ಇವತ್ತಿಂದ ಇವ್ರು ಆಡೋದನ್ನ ಯಾವತ್ತೂ ನಿಲ್ಸಕ್ ಹೋಗಲ್ಲ. ಈಗ ಪ್ಲೀಸ್ ಮನೆಗೆ ಹೋಗೋಣ ಅಪ್ಪಾಜಿ.
ಹೋಗೋದಿಕ್ ಮುಂಚೆ ಇನ್ನೊಂದು ಕಾಂಪಿಟೇಷನ್ ಆಡೋಣ.
ಇಲ್ಲ.
ಅಯ್ಯೋ ಅಪ್ಪಾಜಿ ಬೇಡ.